ಮತ್ತೆ ಅರೆಸ್ಟ್ ಆದ ಬಿಗ್ ಬಾಸ್ ಮಾಜಿ ಸ್ಪರ್ಧಿ ರಜತ್, ಇನ್ನು ಇವ್ರಿಗೆ ಜೈಲ ಫಿಕ್ಸ್ ಆಗುತ್ತಾ? ಮಚ್ಚಿಡ್ಕೊಂಡು ರೀಲ್ಸ್ ಮಾಡಿದ ಕಾರಣಕ್ಕೆ ಬಿಗ್ ಬಾಸ್ ಮಾಜಿ ಸ್ಪರ್ಧಿಗಳಾದ ರಜತ್ ಮತ್ತು vinay gowda ಅವರನ್ನು ಪೊಲೀಸರು ಬಂಧಿಸಿ ವಿಚಾರಣೆ ಮಾಡಿದ್ರು. ಕೆಲ ದಿನಗಳ ಹಿಂದೆ ಬಳಿಕ ಜಾಮೀನು ಕೂಡ ಸಿಕ್ಕಿತ್ತು. ಈಗ ರಜತ್ ಅವರನ್ನು ಬೆಂಗಳೂರಿನ ಬಸವೇಶ್ವರ ಪೊಲೀಸರು ಮತ್ತೆ ಬಂಧಿಸಿದ್ದಾರೆ. ವಿನಯ್ಗಾಗಿ ಹುಡುಕಾಟ ಕೂಡ ನಡೆಸಿದ್ದಾರೆ. ಇನ್ನು ರಜತ್ ಅವರನ್ನು ವೈದ್ಯಕೀಯ ಪರೀಕ್ಷೆಗೆ ಒಳಪಡಿಸಿ ಕೋರ್ಟ್ ಎದುರು ಹಾಜರುಪಡಿಸಲು ಸಿದ್ಧತೆ ಕೂಡ ನಡೆಸಿದ್ದಾರೆ ಪೊಲೀಸರು. ರಜತ್ ಮತ್ತೆ ಅರೆಸ್ಟ್ ಆಗಲು ಕಾರಣ ಏನು ಗೊತ್ತಾ? ಸಂಪೂರ್ಣವಾದ ಮಾಹಿತಿನ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ನೋಡುವ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸದ್ಯ ಈಗ ರಜತ್ ಮತ್ತೆ vinay gowda ಅವರ ಪರಿಸ್ಥಿತಿ ಹೇಗಾಗಿದೆ ಅಂತಂದರೆ, ಬೆಂಬಿಡದ ಭೂತ ಅಂತ ಹೇಳ್ತಾರೆ. ಇದನ್ನ ಎಲ್ಲರೂ ಕೂಡ ಕೇಳಿರ್ತೀರಾ. ಈಗ ನಿಜವಾಗ್ಲೂ ಕೂಡ ಬೆಂಬಿಡದ ಭೂತ ಅಂತೆ ಈಗ ಪೊಲೀಸರು ರಜತ್ ಮತ್ತು vinay gowda ಅವ್ರ ಹಿಂದೆ ಬಿದ್ದಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಏನಕ್ಕೆ ಅಂತಂದರೆ, ಈ ಹಿಂದೆ ರೀಲ್ಸ್ ಮಾಡಿ ಇಲ್ಲಿ ರೀಲ್ಸ್ ಹುಚ್ಚಾಟ ಮಾಡಿದ್ರು ಅಂತಂದ್ಬಿಟ್ಟು ಕೂಡ ಇಲ್ಲಿ ಮಚ್ಚಿಡ್ಕೊಂಡು ರೀಲ್ಸ್ ಮಾಡಿದ್ರು. ಇದರಿಂದ ಸಂದೇಶ ಏನು ಕೊಡ್ತೀರಾ ಜನರಿಗೆ ಅಂತಂದ್ಬಿಟ್ಟು ಇಲ್ಲಿ ಸಿಕ್ಕಾಪಟ್ಟೆ ಸದ್ದು ಕೂಡ ಮಾಡ್ತು, ಜೈಲು ಕೂಡ ಹೋದರು, ಬೇಲ್ ಕೂಡ ಸಿಕ್ತು. ಆದರೆ ಮತ್ತೆ ಈಗ ರಜತ್ ಅವರು ಅರೆಸ್ಟ್ ಆಗಿದ್ದಾರೆ. ಈಗ ಅವರು ರೀಲ್ಸ್ ಮಾಡಿದ್ರಲ್ಲ, ಆ ರೀಲ್ಸ್ ಮಾಡಬೇಕಾದ್ರೆ ಮಚ್ಚಿಡ್ಕೊಂಡು ಇಲ್ಲಿ ರೀಲ್ಸ್ ಮಾಡಿದ್ರು ರಜತ್ ಅವರು. ಇನ್ನಿಲ್ಲಿ ಆ ಮಚ್ಚನ್ನ ಇಲ್ಲಿ ಎಸ್ತಿದ್ದೆ ಅಂತಂದ್ಬಿಟ್ಟು ಇಲ್ಲಿ ರಜತ್ ಅವರೇ ಒಪ್ಕೊಂಡಿದ್ದಾರೆ. ಇನ್ನು ಆ ರೀಲ್ಸ್ ಮಾಡಬೇಕಾದ್ರೆ ಆ ಮಚ್ಚೇನಿತ್ತು ಆ ರಿಯಲ್ ಮಚ್ಚನ್ನ ಕೊಡಬೇಕಿತ್ತು. ಬಟ್ ಆದರೆ ಇಲ್ಲಿ ಇದುವರೆಗೂ ಕೂಡ ಪೊಲೀಸರಿಗೆ ಇಲ್ಲಿ ರಜತ್ ಅವರಾಗಲಿ vinay gowda ಆಗಲಿ ಆ ಮಚ್ಚನ್ನ ತಂದು ಕೊಟ್ಟಿಲ್ಲ. ಇನ್ನಿಲ್ಲಿ ಇವರು ಸಾಕ್ಷಿ ನಾಶ ಮಾಡಿದ್ದಾರೆ ಅಂತಂದ್ಬಿಟ್ಟು ಪೊಲೀಸರು ಕೇಸ್ನ ದಾಖಲು ಮಾಡಿಕೊಂಡು ಇಲ್ಲಿ ರಜತ್ ಅವ್ರನ್ನ ಅರೆಸ್ಟ್ ಕೂಡ ಮಾಡಿದ್ದಾರೆ. ಅದು ನಾನ್ ಬೇಲೆಬಲ್ ವಾರೆಂಟ್ನ ಹಾಕ್ಬಿಟ್ಟು ಈಗ ಅರೆಸ್ಟ್ ಮಾಡಿದ್ದಾರೆ. ಇನ್ನಿಲ್ಲಿ ವಿನಯ್ಗೋಸ್ಕರ ಇಲ್ಲಿ ಹುಡುಕಾಟ ಕೂಡ ನಡೆಸಿದ್ದಾರೆ. ಇನ್ನಿಲ್ಲಿ ಲಾಸ್ಟ್ ಟೈಮೇ ಇವರಿಬ್ಬರು ಜೈಲ್ಗೆ ಹೋದಾಗ ಇವ್ರಿಗೆ ಏನೊಂದು ಬೇಲಾಗಿತ್ತು, ಇಲ್ಲಿ ಕೋರ್ಟ್ದು ಒಂದು ನಿಮಗೆ ಪದ್ಧತಿ ಗೊತ್ತಿದೆ, ನಿಯಮಗಳು ಕೂಡ ಇರುತ್ತೆ. ಏನಕ್ಕೆ ಅಂತಂದರೆ ಅವ್ರು ವಿಚಾರಣೆಗೆ ಕರೆದಾಗ ಬರಬೇಕು ಅಂತಂದ್ಬಿಟ್ಟು ಇರುತ್ತೆ. ಬಟ್ ಆದರೆ ಇಲ್ಲಿ ಕೋರ್ಟು ವಿಚಾರಣೆಗೆ ಕರೆದಾಗ ಇಲ್ಲಿ ರಜತ್ ಅವರು ಹಾಜರಾಗಿಲ್ಲ. ಹಾಗಾಗಿ ಇವ್ರ ವಿರುದ್ಧ ನಾನ್ ಬೇಲೆಬಲ್ ವಾರೆಂಟ್ ಹಾಕ್ಬಿಟ್ಟು ಈಗ ಅರೆಸ್ಟ್ ಮಾಡಿರೋದು. ವೀಕ್ಷಕರೇ, ಇವರಿಬ್ಬರು ಜೈಲಿಂದ ಬಂದಿದ ತಕ್ಷಣವೇ ಆಲ್ಮೋಸ್ಟ್ ಇಬ್ಬರು ಕೂಡ ಇಂಟರ್ವ್ಯೂ ಕೊಟ್ಟಿದ್ದಾರೆ, ಹಲವಾರು ಇಂಟರ್ವ್ಯೂಗಳು ಕೂಡ ಕೊಟ್ಟಿದ್ದಾರೆ. ಇಬ್ಬರು ಕೂಡ ತುಂಬ ಚೆನ್ನಾಗಿ ಇಲ್ಲಿ ಮಾತಾಡಿದರು. ಬಟ್ ಇಬ್ಬರು ಮಧ್ಯೆ ಮನಸ್ತಾಪ ಇತ್ತು ಅಂತ ಹೇಳ್ಕೊಂಡ್ರು. ಆ ನಂತರ ಇಲ್ಲಿ ಮನಸ್ತಾಪ ಏನೂ ಇಲ್ಲ ಅಂತ ಕೂಡ ಹೇಳ್ಕೊಂಡ್ರು. ಇನ್ನಿಲ್ಲಿ ಮೊನ್ನೆ ಅಷ್ಟೇ ಒಂದು ಇಂಟರ್ವ್ಯೂ ಕೂಡ ನೋಡಿದೆ. ಇಲ್ಲಿ ನಾನು ತುಂಬಾ ಪಾಪ್ಯುಲಾರಿಟಿ ಸಿಕ್ಕಿದೆ ನನಗೆ, ಏನೋ ಒಂದು ಸಣ್ಣ ಪುಟ್ಟ ಹೆಸರು ಕೂಡ ಮಾಡಿದ್ದೀನಿ, ಜೈಲಂದಿದ ತಕ್ಷಣವೇ ಒಂದು ರೀತಿ ನಾನೇನು ಮರ್ಡರ್ ಮಾಡಿ ಜೈಲ್ಗೆ ಹೋಗಿಲ್ಲ ಅಂತ ಕೂಡ ಇಲ್ಲಿ ರಜತ್ ಅವ್ರು ಹೇಳಿದರು. vinay gowda ಅವರು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಒಂದು ಆಪರ್ಚುನಿಟಿ ಕೂಡ ಬರ್ತಿದೆ, ಒಂದು ಒಳ್ಳೆ ಫೇಮು ನೇಮ್ ಕೂಡ ಸಿಕ್ಕಿದೆ ಅಂತ ಕೂಡ ಹೇಳಿದ್ರು. ಏನಕ್ಕೆ ಅಂತಂದರೆ ಪಬ್ಲಿಸಿಟಿ ಕೂಡ ತುಂಬ ಚೆನ್ನಾಗಿ ನಾವು ದುಡ್ಡು ಖರ್ಚು ಮಾಡದೇ ಇಲ್ಲಿ ಪಬ್ಲಿಸಿಟಿ ಸಿಕ್ಕಿದೆ ಅಂತ ಅಂದ್ಬಿಟ್ಟು ಇಲ್ಲಿ vinay gowda ಅವ್ರು ಹೇಳಿದರು. ಇಲ್ಲಿ ರಜತ್ ಅವರು ಕೂಡ ನಾನೊಂದು ಸಿನಿಮಾದಲ್ಲಿ ಹೀರೋ ಆಗಿದ್ದೀನಿ ಮತ್ತು ಇನ್ನೊಂದು ಸಿನಿಮಾದಲ್ಲಿ ವಿಲ್ಲನ್ ಆಗಿ ಮಾಡ್ತಿದ್ದೀನಿ ಅಂತ ಕೂಡ ಇಲ್ಲಿ ಹೇಳಿದರು. ತುಂಬ ಸಂತೋಷದಿಂದ ಇದ್ರು. ಬಟ್ ಆದರೆ ಈಗ ಆ ಒಂದು ರೀಲ್ಸ್ ಯಾವಾಗ ಮಾಡಿದ್ರೋ ನಿಜವಾಗ್ಲೂ ಕೂಡ ಅವಾಗಿಂದ ಇವ್ರಿಗೆ ಕಂಟಕ ಶುರುವಾಯಿತು ಅಂತಲೇ ಹೇಳ್ಬೋದು. ಏನಕ್ಕೆ ಅಂತಂದರೆ ನೀವು ಕೇಳಿರ್ತೀರ, ಇವರು ಸ್ವಲ್ಪ ದಿವಸ ಟೈಮ್ ಚೆನ್ನಾಗಿರಲ್ಲ, ಹಾಗೆ ಚೆನ್ನಾಗಿರಲ್ಲ, ಹೀಗೆ ಚೆನ್ನಾಗಿರಲ್ಲ ಅಂತ ಒಬ್ಬೊಬ್ರು ಹೇಳಿರ್ತಾರೆ. ಗ್ರಹಗತಿ ಸರಿ ಇರಲ್ವೋ ಏನು ಸರಿ ಇರಲ್ವೋ. ಬಟ್ ಆದರೆ ಯಾವಾಗ ಇವರಿಬ್ಬರು ರೀಲ್ಸ್ ಮಾಡಿದ್ರೋ ಆ ರೀಲ್ಸಿಂದನೇ ಇವರಿಬ್ಬರಿಗೆ ಕಂಟಕ ಶುರುವಾಗಿದೆ. ಏನಕ್ಕೆ ಅಂತಂದರೆ ಒಂದಾದ್ರ ಮೇಲೆ ಒಂದು, ಈಗ ಮೊನ್ನೆ ಅಷ್ಟೇ ರಿಲೀಸ್ ಆಗಿದ್ರು, ಬೇಲ್ ಕೂಡ ಸಿಕ್ಕಿತ್ತು. ಈಗ ಬೇಲ್ ಸಿಕ್ಕಾದ ಮೇಲೂ ಕೂಡ ಮತ್ತೆ ಅರೆಸ್ಟ್ ಆಗ್ತಾಯಿದ್ದಾರೆ ಅಂದರೆ ತುಂಬಾ ಬೇಜಾರಾಗುತ್ತೆ. ಏನಕ್ಕೆ ಅಂತಂದರೆ ಎಂತೆಂಥನೋ ದೊಡ್ಡ ದೊಡ್ಡ ಕ್ರೈಮ್ ಮಾಡಿದವ್ರು ಕೂಡ ಇಲ್ಲಿ ಆರಾಮಾಗಿ ಇದ್ದಾರೆ. ಬಟ್ ಆದರೆ ಇವರು ಕೇವಲ ಒಂದು ರೀಲ್ಸ್ ಮಾಡಿಬಿಟ್ಟು ಇಲ್ಲಿ ಮತ್ತೆ ಬಂದಿಯಾಗಿದ್ದಾರೆ ರಜತ್ ಕಿಶನ್ ಅವರು. ವೀಕ್ಷಕರೇ, ಸದ್ಯ ಈಗ ರಜತ್ ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ. ಇನ್ನು vinay gowda ಅವ್ರನ್ನ ಅರೆಸ್ಟ್ ಮಾಡೋಕ್ಕೆ ಪೊಲೀಸರು ಅವ್ರ ಮನೆಗೆ ಹೋಗಿದ್ದಾರೆ. ಇನ್ನು ಇಲ್ಲಿ vinay gowda ಅವರು ಕೂಡ ಅರೆಸ್ಟ್ ಆಗೋ ಒಂದು ಸಿಚುವೇಶನ್ ಕೂಡ ಇದೆ. ಏನಕ್ಕೆ ಅಂತಂದರೆ ಇಬ್ಬರು ಸೇರಿ ಇಲ್ಲಿ ರೀಲ್ ಮಾಡಿದ್ರು. ಇನ್ನು ಇಲ್ಲಿ ಕೋರ್ಟ್ ಅವ್ರನ್ನ ಕರೆದಾಗ ಅವರಿಬ್ಬರು ಹಾಜರಾಗಿಲ್ಲ. ಮತ್ತು ಇಲ್ಲಿ ಅವರಿಬ್ಬರಿಗೆ ಬೇಲ್ ಸಿಕ್ಕಾದ ಮೇಲೆ ಅವರೊಂದು ಏನು ಮಚ್ಚನ ಬಳಸಿದ್ರು, ಆ ಮಚ್ಚನ ತೊಗೊಂಡೋಗಿ ಪೊಲೀಸರು ಕೊಡಬೇಕಿತ್ತು. ಪೊಲೀಸರಿಗೆ ಕೊಟ್ಟಿಲ್ಲ ಅಂತಂದ್ಬಿಟ್ಟು ಮತ್ತೆ ಇವರಿಬ್ಬರ ಮೇಲೆ ಇಲ್ಲಿ ಕೇಸ್ನ ದಾಖಲು ಮಾಡ್ಕೊಂಡಿದ್ದಾರೆ. ಆಲ್ರೆಡಿ ರಜತ್ ಅವರು ಅರೆಸ್ಟ್ ಆಗಿದ್ದಾರೆ. vinay gowda ಅವರು ಅರೆಸ್ಟ್ ಆಗುತ್ತಾರಾ ಅಥವಾ ಇಲ್ವಾ ಅಂತ ನೋಡಬೇಕು. ಇನ್ನು ಇಲ್ಲಿ ಕೋರ್ಟ್ ಇವರಿಗೆ ಏನು ಶಿಕ್ಷೆ ಕೊಡುತ್ತೆ ಅಂತ ಕೂಡ ನೋಡಬೇಕು. ಯಾಕೆಂದರೆ ಸಾಕ್ಷಿ ನಾಶ ಅಂತಂದ್ಬಿಟ್ಟು ಇವ್ರ ಮೇಲೆ ಕೇಸ್ ಹಾಕಿರೋದು. ಇನ್ನು ಕೋರ್ಟ್ ಏನು ತೀರ್ಪು ಕೊಡುತ್ತೆ ಅಂತಂದ್ಬಿಟ್ಟು ನೋಡಬೇಕಾಗುತ್ತೆ. ಸೊ ವೀಕ್ಷಕರೇ, ಈ ವಿಚಾರದ ಬಗ್ಗೆ ನಿಮಗೆ ಏನು ಅನ್ಸುತ್ತೆ? ಇವರು ಅಂಥ ಒಂದು ದೊಡ್ಡ ಕ್ರೈಮ್ ಮಾಡಿದ್ದಾರೆ ಅಂತ ನಿಮಗೇನಾದರೂ ಅನ್ನಿಸ್ತಿದೆಯಾ ಅನ್ನೋದ್ರ ಬಗ್ಗೆ, ಈ ಎಲ್ಲ ವಿಚಾರಗಳ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನಿದೆ ಅನ್ನೋದನ್ನು ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.